ಸರ್, ಇನ್ನೇನು ಫಲಿತಾಂಶ ಬರೋದು ಭಾಳ ದಿನ ಇಲ್ಲ ಸರ್, ಮೂರೇ ದಿನದಲ್ಲಿ ನಿರೀಕ್ಷೆ ಸರ್.
ನೋಡ್ರಿ, ಚುನಾವಣೆ ನನಗೆ ಹೊಸದಲ್ಲ, ಸಾಕಷ್ಟು ಚುನಾವಣೆಗಳನ್ನು ಎದುರಿಸ್ತೇನೆ. ಸೊ ಈ ಚುನಾವಣೆಯೂ ಕೂಡ ಒಂದು ಹೋರಾಟದ ಮನೋಭಾವದಿಂದ ನಮ್ಮ ಪಕ್ಷ ಕಾರ್ಯಕರ್ತರು ಎಲ್ಲರೂ ಮಾಡಿದ್ದಾರೆ. ಸೊ ಗೆಲುವಿನ ವಿಶ್ವಾಸ ಇದೆ. ಸೊ ಹಾಗಂತ ಒಬ್ಬೊಬ್ಬರು ಒಂದೊಂದು ರೀತಿ, ಮಾಧ್ಯಮಗಳು ಒಂದು ರೀತಿ ವ್ಯಾಖ್ಯಾನ ಮಾಡ್ತಾರೆ, ಬೆಟ್ಟು ಕೊಟ್ಟವ್ರು ಒಂಥರ ಮಾಡ್ತಾರೆ, ಬಿ ಜೆ ಪಿಯವ್ರು ಒಂಥರ ಮಾಡ್ತಾರೆ, ದಳದವ್ರು ಒಂಥರ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದವ್ರು ಒಂಥರ ಮಾಡ್ತಾರೆ. ಅವ್ರಿಗೆಲ್ರಿಗೂ ಕೂಡ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ತೀರ್ಪು, ಮತದಾರರ ತೀರ್ಪು ಮತಗಟ್ಟೆನಲ್ಲಿ, ಮತಪೆಟ್ಟಿಗೆನಲ್ಲಿ ಗಟ್ಟಿಯಾಗಿ ಇದೆ, ಹೌದಾ ಅಲ್ವಾ?
ಕೆ ಪಿ ಸಿ ಸಿ ಅಧ್ಯಕ್ಷರ ಸ್ಥಾನದ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ನೋಡಪ್ಪ, ನಾನು ಆಕಾಂಕ್ಷಿನೂ ಅಲ್ಲ, ಏನೂ ಅಲ್ಲ, ನಾನೊಬ್ಬ ಸಣ್ಣ ಕಾರ್ಯಕರ್ತ. ಕೆಲವರು ನನ್ನನ್ನು ಲೀಡ್ರ್ ಮಾಡ್ತೀನಿ ಅಂತ ಅಂದರೆ ನಾನು ಬೇಡ ಅನ್ನೋಕ್ಕಾಯ್ತದ?
ಒಂದ್ ವೇಳೆ ಆ ರೀತಿ ಅವಕಾಶ ಸಿಕ್ಕರೆ D. K. Suresh ಅವರು ಒಪ್ಕೊಳ್ತಾರ ಇಲ್ವಾ ಅಂತ ಸರ್?
ಪ್ರಸ್ತಾಪ ಆಗಿದೆ ಸರ್.
ಆ ವಿಚಾರ ನನಗೆ ಗೊತ್ತಿಲ್ಲ. ಆ ವಿಚಾರದ ಬಗ್ಗೆ ನಾನು ಹೇಳ ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಾನೊಬ್ಬ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ. ಈಗಾಗಲೇ ಪಕ್ಷದ ಅಧ್ಯಕ್ಷರು ಇದ್ದಾರೆ. ಪಕ್ಷದ ಅಧ್ಯಕ್ಷರು ಇರಬೇಕಾದ್ರೆ ಇನ್ನೇನು ಅದ್ರ ಮೇಲೆ ಚರ್ಚೆ?
ಅಲ್ಲ ಸರ್, ಅವ್ರ ಅವಧಿ ಅವಧಿ ಮುಗೀತು, ಬದಲಾವಣೆ ಮಾಡ್ತಾರೆ ಅನ್ನುವಂಥ ಚರ್ಚೆ ಸರ್. ಅದರಲ್ಲಿ ನಿಮ್ಮ ಹೆಸರು ಮುನ್ನೆಲೆಗೆ.
ನನಗೂ ನಾನು ಸುಮ್ಮನೆ ಯಾರೋ ನನಗೆ ಬೇಕಾದವ್ರು ನನ್ನ ಹೆಸ್ರು ಹೇಳ್ತಾರೆ, ನಿಮ್ಗೆ ಬೇಕಾದವ್ರು ನಿಮ್ಮ ಹೆಸ್ರು ಹೇಳ್ತಾರೆ, ಇನ್ನೊಬ್ಬನ ಬೇಕಾದವ್ರು ಇನ್ನೊಬ್ರ ಹೆಸ್ರು ಹೇಳ್ತಾರೆ. ತೀಟೆ ತರಿಸ್ಕೋಬೇಕು ಅಂತ ಮಾಧ್ಯಮದಲ್ಲಿ ಬೇರೆ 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 ಥರ ಹೇಳ್ತಾರೆ.